ಜಾಗೃತಿ ಕೊರತೆಯಿಂದ ಸೈಬರ್ ಪ್ರಕರಣ ಹೆಚ್ಚುತ್ತಿವೆ: ಪೊಲೀಸ್ ಅಧೀಕ್ಷಕ ರಂಜಿತ್ ಕುಮಾರ್ ಬಂಡಾರು. ಹೊಳಲ್ಕೆರೆ ಪೊಲೀಸ್ ಇಲಾಖೆ ವತಿಯಿಂದ ಪಟ್ಟಣದ ಸಂವಿಧಾನ ಸೌಧದ ಪಕ್ಕದ ಗುರುಭವನದಲ್ಲಿ ಆಯೋಜಿಸಿದ್ದ ಕಾರ್ಯಾಗಾರದಲ್ಲಿ ಬುಧವಾರ ಭಾಗವಹಿಸಿ ಪೊಲೀಸ್ ಅಧೀಕ್ಷಕ ರಂಜಿತ್ ಕುಮಾರ್ ಬಂಡಾರು ಮಾತನಾಡಿದರು. ಇತ್ತೀಚೆಗೆ ಸೈಬರ್ ಪ್ರಕರಣಗಳು ಹೆಚ್ಚುತ್ತಿವೆ. ಎಲ್ಲ ಜನರಿಗೆ ಈ ಬಗ್ಗೆ ಅರಿವಿನ ಕೊರತೆ ಇದೆ. ಸೈಬರ್ ಕ್ರೈಮ್ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವ ಕಾರ್ಯವಾಗಬೇಕು. ಕಟ್ಟಕಡೆಯ ವ್ಯಕ್ತಿಗೂ ಇದರ ಅರಿವಾಗಬೇಕೆಂದು ತಿಳಿಸಿದರು. ತುರ್ತು ಸಹಾಯವಾಣಿ ನೂರ ಹನ್ನೆರಡುಗೆ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯಾವಾಗಲಾದರೂ ಸರಿ ಅಪಾಯದಲ್ಲಿದ್ದಾಗ ಕರೆ ಮಾಡಿ. ಮುಂದಿನ ಹದಿನೈದು ನಿಮಿಷದಲ್ಲಿ ಪೊಲೀಸರು ಬಂದು ಸಹಾಯ ಮಾಡ್ತಾರೆ. ಇದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಬೇಕು. ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಮಾದಕ ವ್ಯಸನಕ್ಕೆ ತುತ್ತಾಗಿದ್ದಾರೆ. ಪೊಲೀಸ್ ಠಾಣೆಗೆ ಕೂಡಲೇ ತಿಳಿಸಿ ಅಥವಾ drug free Karnataka app download ಮಾಡಿಕೊಂಡು ದೂರುಗಳನ್ನು ಸಲ್ಲಿಸಬಹುದು. ಮನೆಗೆ ಸಿಸಿಟಿವಿ ಕ್ಯಾಮೆರಾ ಹಾಕಿಸಿಕೊಳ್ಳಿ. ಮಹಿಳೆಯರು ಆಭರಣಗಳನ್ನು ಧರಿಸಿ ಒಬ್ಬಂಟಿಯಾಗಿ ಓಡಾಡಬೇಡಿ ಎಂದು ಸಾರ್ವಜನಿಕರಿಗೆ ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಚಿತ್ರದುರ್ಗ ಉಪವಿಭಾಗದ D Y S P Dinakar, Holalkere circle inspector Chikkannanavar, Holalkere sub inspector Sachin Patil, Chitrahalli gate sub inspector Kantharaj, ಇತರೆ ಪೊಲೀಸ್ ಇಲಾಖೆ ಅಧಿಕಾರಿ ವರ್ಗದವರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆ, ಯಾವುದೇ ಕಾರಣಕ್ಕೂ ಪ್ರತಿಯೊಂದು ಯಾವುದೇ ಕಮ್ಯುನಿಕೇಶನ್ ಬಂದರೂ ಕೂಡ ಅದನ್ನ ನೀವು ಅನುಮಾನಾಸ್ಪದವಾಗಿ ನೋಡಬೇಕು. ಅದು ಬ್ಯಾಂಕ್ ಕರೆಸ್ಪಾಂಡೆಂಟ್ ಅಂತ ಹೇಳಿ ಕಾಲ್ ಮಾಡಿದ್ರು ಕೂಡ ನೀವು ಅದನ್ನ ಕನ್ಫರ್ಮ್ ಮಾಡ್ಕೋಬೇಕು. ಇವಾಗ ಎ ಪಿ ಕೆ ಫೈಲ್ ಅಂತ ಬರುತ್ತೆ. ಅದು ವಾಟ್ಸಪ್ ಗ್ರೂಪಲ್ಲಿ ನಿಮಗೆ ವಾಟ್ಸಪ್ ಐಕಾನ್ ನೋಡಿದ್ರೆ ಅದು ಬ್ಯಾಂಕ್ ಐಕಾನ್ ಇರುತ್ತೆ, ಎಸ್ ಬಿ ಐ ಬ್ಯಾಂಕ್ ಅಂತ ಇರುತ್ತೆ. ಅದರಲ್ಲಿ ಒಂದು ಎ ಪಿ ಕೆ ಫೈಲ್ ಬರುತ್ತೆ. ಅದು ನೀವು ಇಮಿಡಿಯೇಟ್ಲಿ ತಕ್ಷಣ ನೀವು ಕ್ಲಿಕ್ ಮಾಡ್ತಾರೆ, ಅದು ಆಟೋಮೆಟಿಕಲಿ ಇನ್ಸ್ಟಾಲ್ ಆಗುತ್ತೆ ನಿಮ್ಮ ಫೋನಲ್ಲಿ. ಒಂದ್ಸಲ ಅದು ಇನ್ಸ್ಟಾಲ್ ಆದರೆ ನೀವು ಫೋನಲ್ಲಿ ಏನೇನು ನಡೀತಾ ಇದೆ ಎಲ್ಲ ಮಾಹಿತಿ ಅವನಿಗೆ ಹೋಗುತ್ತೆ. ಪ್ರತಿಯೊಂದು ನೀವು ಏನೇನು ಕ್ಲಿಕ್ ಮಾಡ್ತಾ ಇದ್ರಿ, ಏನು ಮಾತಾಡ್ತಾ ಇದ್ರಿ, ಯಾವ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ರಿ, ಯಾವ ಪಾಸ್ವರ್ಡ್ ಕ್ಲಿಕ್ ಮಾಡ್ತಾ ಇದ್ರಿ, ಪ್ರತಿಯೊಂದು ಅವರಿಗೆ ಹೋಗುತ್ತೆ. ನಿಮ್ಮ ಕ್ಯಾಮರಾ ಆಕ್ಸೆಸ್ ಕೂಡ ತಗೋಬಹುದು. ಸೊ ಇದೆಲ್ಲ ಕೂಡ ನೀವು ಅಲರ್ಟ್ ಆಗಿದ್ರೆ ಮಾತ್ರ ಇದು ಸಾಧ್ಯ. ಈ ಎ ಪಿ ಕೆ ಫೈಲ್ ತುಂಬ ಜಾಗರೂಕ ಆಗಿರಬೇಕು. ಮತ್ತೆ ಇಲ್ಲಿವರೆಗೂ ನಾವೇನು ತೋರಿಸಿದ್ವಿ ಇಷ್ಟೇ ಆ, ಇದೇ ವಿಧದಲ್ಲಿ ಮಾಡ್ತಾರಂತ ಗ್ಯಾರಂಟಿ ಇಲ್ಲ. ನಾಳೆ ಇನ್ನೊಂದು ಹೊಸದಾಗಿ ಒಂದು ಫ್ರಾಡ್ ಹುಟ್ಟುತ್ತೆ. ಆ, ಇವೆಲ್ಲ ಈಗ ಕಡಿಮೆ ಆಗ್ತಾ ಇದೆ. ಸೊ ನಾಳೆ ಇನ್ನೊಂದು ಟೈಪ್ ಆಫ್ ಫ್ರಾಡ್ ಶುರು ಆಗುತ್ತೆ. ಸೊ ಅದಕ್ಕಾಗಿ ಒಂದು ನೀವು ಸ್ವಲ್ಪ ಅಲರ್ಟ್ ಆಗಿರಬೇಕು. ಇನ್ನೊಂದು ನಮ್ಗೇನು ಅತ್ಯಾಶೆ ಇರುತ್ತೆ ಅದನ್ನ ನಮ್ಮ ಗಮನದಲ್ಲಿರಬೇಕು. ನಾವೇನೋ ಇದು ನಮ್ಮ ಅತ್ಯಾಶೆ ಏನಾದರೂ ನಮ್ಮನ್ನ ಡ್ರೈವ್ ಮಾಡ್ತಾ ಇದೆ ಅಂತ ನೀವು ಒಂದ್- ಒಂದ್ಸಲ ಕ್ವಶನ್ ಮಾಡ್ಕೋಬೇಕು. ಆಯ್ತಾ? ಸೊ ಸೈಬರ್ ಬಗ್ಗೆ ಇಷ್ಟು ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ ಮತ್ತು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.